ಆತ್ಮೀಯರೇ ನಮಸ್ಕಾರ. ನಾನು Katte Eriswamy seventy six Venkatapura. ಎರಡನೇ ವಿಷಯ ಬಂದುಬಿಟ್ಟು ಮಾರ್ಗದರ್ಶನವು ಚಿಂತನೆಗಳ ಕಾರ್ಖಾನೆ. ಹೌದು, ನಿಜ. ಯಾಕಂದರೆ ನಮಗೆ ಮಾರ್ಗದರ್ಶನ ಇಲ್ಲ ಅಂತಂದರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ನಮಗೆ ನಾವೊಂದು ಅಭಿವೃದ್ಧಿ ಕಾಣ ಅಭಿವೃದ್ಧಿ ಕಾಣಬೇಕಂದ್ರೆ, ನಾವು ವ್ಯಕ್ತಿತ್ವ ವಿಕಸನಗೊಳ್ಳಬೇಕಾದ್ರೆ, ವ್ಯಕ್ತಿತ್ವ ಪರಿವರ್ತನೆ ಆಗಬೇಕಂದ್ರೆ, ಒಂದು ಯಾವುದೇ ಕ್ರಿಯೆಯಲ್ಲಿ ತೊಡಗಬೇಕಾದ್ರೆ ನಮಗೆ ಮಾರ್ಗದರ್ಶನ ತುಂಬ ಮುಖ್ಯ ಆಗ್ತದೆ. ಯಾಕಂದರೆ ನಾವು ನೋಡ್ಬೋದು, ಒಬ್ಬ ಸಚಿನ್ ತೆಂಡೂಲ್ಕರ್ಗೆ ಒಬ್ಬರು ಮಾರ್ಗದರ್ಶಕರಿದ್ದಾರೆ. ಹಾಗೆ ಉಸೇನ್ ಬೋಲ್ಟ್ ಎಂಬುವರಿಗೆ ಮಾರ್ಗದರ್ಶಕರಿದ್ದಾರೆ. ಆ ಮಾರ್ಗದರ್ಶಕರು ಇರೋದರಿಂದ ಇವತ್ತು ಅವರು ಸಚಿನ್ ತೆಂಡೂಲ್ಕರ್ ಅವರು ಕ್ರಿಕೆಟ್ನಲ್ಲಿ ಒಬ್ಬ ದಿಗ್ಗಜ ಆಟಗಾರ ಆಗಿದ್ದಾರೆ. ಹಾಗೆಯೇ ಉಸೇನ್ ಬೋಲ್ಟ್ ಅವರು ಮಾರ್ಗದರ್ಶಕರು ಇರೋದರಿಂದಲೇ ಇವತ್ತು ಒಂದು ಒಂಬತ್ತು ಪಾಯಿಂಟ್ ಐದು ಸೆಕೆಂಡ್ಗಳಲ್ಲಿ ಅವರು ನೂರು ಮೀಟ್ರ್ ಓಡೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಮಗೆ ಮಾರ್ಗದರ್ಶನ ತುಂಬ ಮುಖ್ಯ ಆಗ್ತದೆ. ಯಾಕಂದರೆ ನಾವು ಇವತ್ತು ಮಾರ್ಗದರ್ಶನ, ನಾವು ಇವತ್ತು ಉದಾಹರಣೆ ನಮ್ಮ ಜಯಪ್ರಕಾಶ್ ನಾಗ್ತಿಹಳ್ಳಿ ಸರ್ ಅವರಿಂದ ಸಾಕಷ್ಟು ಹೇಗೆ ಪದಗಳ ಬಗ್ಗೆ ಆಗಿರ್ಬೋದು, ನಮ್ಮ ಹಾವಭಾವ ಆಗಿರ್ಬೋದು, ಹಾಗೆ ನಮ್ಮ ವ್ಯಕ್ತಿ ವಿಕಸನಗೊಳ್ಳಲಿಕ್ಕೆ ನಾವು ಏನೆಲ್ಲ ಮಾಡಬೇಕು ಅಂತ ನಮ್ಮ ಮಾರ್ಗದರ್ಶಕರಾದ ಜಯಪ್ರಕಾಶ್ ನಾಗ್ತಿಹಳ್ಳಿ ಸರ್ ಅವರು ತುಂಬ ಚೆನ್ನಾಗಿ ನಮಗೆ ಆನ್ಲೈನ್ ತರಬೇತಿ ಮೂಲಕ, ಹಾಗೆ ವರ್ಕ್ ಒಂದು ದಿನದ ವರ್ಕ್ಶಾಪ್ ಆಫ್ಲೈನ್ ತರಬೇತಿ ಮೂಲಕ, ಹಾಗೆ ತ್ರೀ ಡೇಸ್ ಕ್ಯಾಂಪುಗಳ ಮೂಲಕ ನಮಗೆ ಸಾಕಷ್ಟು ಮಾರ್ಗದರ್ಶನ ನೀಡ್ತಾ ಬಂದಿದ್ದಾರೆ. ಹಾಗೆ ಅವರ ಪುಸ್ತಕಗಳು ಸಹ ನಮಗೆ ತುಂಬ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥವು. ಪ್ರತಿಯೊಂದು ಪುಸ್ತಕಗಳು, ಅವರ ಪುಸ್ತಕಗಳು ನಮಗೆ ಮಾದರಿ ಮಾದರಿಯಾಗಿವೆ. ಹಾಗಾಗಿ ಮಾರ್ಗದರ್ಶನ ಚಿಂತನೆಗಳ ಕಾರ್ಖಾನೆ ನಿಜ. ಯಾಕಂದರೆ ನಾವು ಮಾರ್ಗದರ್ಶಕನ ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕರು ಬೇಕು. ನಮಗೆ ಏನು ಕಾಣೋದಿಲ್ಲೋ ಆ ಮಾರ್ಗದರ್ಶಕರಿಗೆ ಕಾಣ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು ಸರ್, ನಮಸ್ತೆ.